ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಮತ್ತು ಕರ್ನಾಟಕದಾದ್ಯಂತ ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಹಾಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು ಮತ್ತು ಎರಡನೇ ಟರ್ಮಿಗೆ ಮತ್ತೆ ಯೂತ್ ಕಾಂಗ್ರೆಸ್ನ ಮತ್ತು ಯುವಕರ ಬೆಂಬಲದಿಂದ ಅಣ್ಣ ಮತ್ತೆ ನೀವೇ ಸ್ಪರ್ಧೆ ಮಾಡಬೇಕು, ನಿಮ್ಮ ವಾಕಚತುರ್ಯಗಳನ್ನು ಮತ್ತು ಯುವಕರಿಗೆ ನೀಡಿರ್ತಕ್ಕಂಥ ಸೌಲಭ್ಯಗಳನ್ನು, ಯುವಕರಿಗೆ ನೀಡಿರ್ತಕ್ಕಂಥ ತಾವು ಅನೇಕ ರೀತಿಯ ಪ್ರೇರಣೆಗಳನ್ನು ನಮಗೆ ಅನುಕೂಲ ಆಗಿದೆ ಮತ್ತು ಇಲ್ಲಿನ ಬಸ್ಸಿನ ಸೌಕರ್ಯಗಳನ್ನಾಗಿರಲಿ ಮತ್ತು ಇಲ್ಲಿಯ ಯುವಕರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯದಲ್ಲಿ ತಾವು ಯಶಸ್ವಿಯಾಗಿದ್ರಿ. ಈ ಬಾರಿನೂ ಕೂಡ ಚುನಾವಣೆಯಲ್ಲಿ ನೀವೇ ಸ್ಪರ್ಧೆ ಮಾಡಬೇಕಂತೇಳಿ ಬಂದಿರತಕ್ಕಂಥ ವಿಷಯದಲ್ಲಿ ಪ್ರಸನ್ನ ಹಿರೇಮಠ ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವರ ಅಪೋಸಿಟಿಗೆ ಟೋಟಲಿ 9 ಜನ ಲಿಸ್ಟ್ನಲ್ಲಿದ್ದಾರೆ. 9 ಜನ ಲಿಸ್ಟ್ನಲ್ಲಿ ಇದ್ದರೂ ಕೂಡ ನೇರ ಸ್ಪರ್ಧೆ ಆಗಿರ್ತಕ್ಕಂಥವ್ರಿಗಿಂತ ಇಲ್ಲಿ ನೇರ ಸ್ಪರ್ಧೆ ಅಲ್ಲ, ಇದು ನಮ್ಮ ಮನೆಯ ಚುನಾವಣೆ. ಮನೆಯಲ್ಲಿ ಯಾರೋ ವಿನ್ ಆಗಲಿ, ಯಾರೋ ಪರಾಜಿತ ಆಗಿರಲಿ, ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಮತ್ತು ನಾವೇ ಒಂದು ಯುವಕರನ್ನು ಚುಕ್ಕಾಣಿ ಹಿಡಿಬೇಕಂತೇಳಿ ಪ್ರಸನ್ನ ಹಿರೇಮಠ ಅವರು ಫೈಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲೂ ಕೂಡ ಹಾಲಿ ಉಪಸಭಾಪತಿಯವರು ರುದ್ರಪ್ಪ ಲಮಾಣಿಯವರ ಪುತ್ರ ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವೆಲ್ಲ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಪ್ರಸನ್ನ ಹಿರೇಮಠ ಅವರು ಈ ಚುನಾವಣೆ ಯಾವ ರೀತಿ ತಗೊಂಡಿದ್ದಾರೆ, ಎರಡನೇ ಟರ್ಮಿಗೆ ಇವರ ಚುನಾವಣೆ ಯಾವ ರೀತಿ ಬೆಂಬಲವಾಗಿ ಬರ್ತಾ ಇದೆ ಅನ್ನೋದು ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಈ ಚುನಾವಣೆ ರಣರಂಗ, ತಾವು ವಿಧಾನಸಭೆ ಚುನಾವಣೆ ಕೂಡ ನೋಡಿದ್ರಿ, ಲೋಕಸಭೆ ಚುನಾವಣೆ ಕೂಡ ನೋಡಿದ್ರಿ. ಈ ಯೂತ್ ಕಾಂಗ್ರೆಸ್ ಚುನಾವಣೆ ಅತಿ ವಿಜೃಂಭಣೆಯಿಂದ ಆಗ್ತಾ ಇದೆ. ಹೇಗೆ ಸರ್ ಈ ಚುನಾವಣೆ? ಮತ್ತು ನೀವು ಸೆಕೆಂಡ್ ಟೈಮ್ಗೆ ಸ್ಪರ್ಧೆ ಮಾಡ್ತಾ ಇರೋದು, ಇಲ್ಲಿ ಯುವಕರ ಪ್ರೇರಣೆ, ಯುವಕರ ಸಪೋರ್ಟ್ ನಿಮ್ಗೆ ಯಾವ ರೀತಿ ಇದೆ?
ಈಗ ಹಾವೇರಿ ಜಿಲ್ಲಾ ಯುವ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ. ಹಿಂದೆ ಕೂಡ ಹಾವೇರಿ ಜಿಲ್ಲೆ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಚುನಾವಣೆಯಲ್ಲಿ ಯಶಸ್ವಿಯಾಗಿ, ಚುನಾವಣೆಯಲ್ಲಿ ಆಯ್ಕೆಯಾಗಿ ಅಧ್ಯಕ್ಷನಾಗಿ 3 ವರ್ಷ 8 ತಿಂಗಳುಗಳ ಕಾಲ ಯಶಸ್ವಿಯಾಗಿ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಣೆ ಮಾಡಿದ್ದೇನೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಈ ಜಿಲ್ಲೆಯ ಅಧ್ಯಕ್ಷನಾಗಿ ಅನೇಕ ಕಾರ್ಯಚಟುವಟಿಕೆಗಳನ್ನು ಮಾಡಿ, ಸಂಘಟಿತನಾಗಿ ಹೋರಾಟವನ್ನು ಮಾಡಿ, ಸಾಕಷ್ಟು ಪ್ರತಿಭಟನೆಗಳಾಗಿರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡೋದರ ಮುಖಾಂತರ ಈ ಜಿಲ್ಲೆಯ ಯುವ ಜನರ ಮನಸ್ಸನ್ನು ಗೆದ್ದಿದ್ದೇನೆ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ. ಜೊತೆಗೆ ಮತ್ತೆ ಎರಡನೇ ಬಾರಿಗೆ ಇವಾಗ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ. ನಮ್ಮ ವಿರುದ್ಧ 9 ಜನರು ಸ್ಪರ್ಧೆಯನ್ನು ಮಾಡಿದ್ದಾರೆ. ನಾನು ಸ್ಪರ್ಧೆ ಮಾಡಿರ್ತಕ್ಕಂಥ ಯಾರೂ ಕೂಡ ದುರ್ಬಲರಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ರಿಗೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಸ್ವ ಸಾಮರ್ಥ್ಯ ಇದೆ, ಅವ್ರಿಗೆ ಆಗಿರ್ತಕ್ಕಂಥ ಯುವಕರ ಬೆಂಬಲ ಇದೆ. ಎಲ್ಲರೂ ಕೂಡ ಸ್ಪರ್ಧೆ ಮಾಡಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಜೊತೆಗೆ ನಾನು ಕೂಡ ಈ ಜಿಲ್ಲೆಯ ಯುವ ಕಾಂಗ್ರೆಸ್ಗೆ ಸ್ಪರ್ಧೆ ಮಾಡಿದ್ದೇನೆ. ಈ ಜಿಲ್ಲೆಯಲ್ಲಿ ನಾನು ಕೂಡ ಒಂದು ಬಡ ಕುಟುಂಬದಲ್ಲಿ ಜನಿಸಿ, ಯಾವುದೇ ರಾಜಕೀಯ ಹಿನ್ನೆಲೆ ಕೂಡ ನಮ್ಮ ಕುಟುಂಬಕ್ಕಿಲ್ಲ. ಆದರೂ ಕೂಡ ಇಡೀ ಜಿಲ್ಲೆಯ ಯುವಜನರು ನಮ್ಮ ಹೋರಾಟ, ನಮ್ಮ ಪ್ರೋತ್ಸಾಹ, ಈ ಪಕ್ಷದ ಮೇಲಿರ್ತಕ್ಕಂಥ ಅಭಿಮಾನ, ಪ್ರೀತಿ, ಗೌರವವನ್ನು ಮೆಚ್ಚಿ ಇವತ್ತು ಇಡೀ ಜಿಲ್ಲೆಯ ಜನ ನನ್ನ ಜೊತೆ ನಿಂತಿದ್ದಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇಡೀ ಜಿಲ್ಲೆಯ ಯುವಕರು ಯಾವುದೇ ಹಣದ ಆಸೆಗಾಗಿರ್ಬೋದು, ಇನ್ಯಾವುದೇ ಆಸೆಗಾಗಿರ್ಬೋದು, ಯಾರೂ ಕೂಡ ಅವತ್ತು ಅದಕ್ಕೆ ಮಣಿಯದೆ ಇವತ್ತು ನನಗೆ ನನ್ನ ಬೆನ್ನಿಗೆ, ನನ್ನ ಜೊತೆಗೆ ಹೆಗಲಾಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರ ಸಲ್ಲಿಸ್ತೇನೆ. ಈ ಚುನಾವಣೆ ಅತ್ಯಂತ ಕಾವು ಈ ಜಿಲ್ಲೆಯಲ್ಲಿ ರಂಗು ಪಡೆದಿದೆ. ಇವತ್ತು ಯುವ ಕಾಂಗ್ರೆಸ್ ಚುನಾವಣೆ ಹಿಂದೆ ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿ 5800 ಮತದಾರರು ಈ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ಗಿದ್ದರು. ಈ ಬಾರಿ ಇನ್ನೂ ಹೆಚ್ಚಿನದಾಗಿ ಸದಸ್ಯತ್ವವನ್ನು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಜೊತೆಗೆ ಇವತ್ತು ಯುವ ಕಾಂಗ್ರೆಸ್ ಚುನಾವಣೆ ಹಿಂದೆಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಷ್ಟೇ ಗೊತ್ತಿರ್ತಿತ್ತು ಯುವ ಕಾಂಗ್ರೆಸ್ ಚುನಾವಣೆ ಅಂತೇಳಿ. ಇವತ್ತು ಯುವ ಕಾಂಗ್ರೆಸ್ ಚುನಾವಣೆ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಇವತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಈ ಜಿಲ್ಲೆಯ ಯುವ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ, ಈ ರಾಜ್ಯದಲ್ಲಿ ಯುವ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ ಅಂತಕ್ಕಂಥದ್ದು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಗೊತ್ತಾಗೋ ಮಟ್ಟಿಗೆ ಇವತ್ತು ಯುವ ಕಾಂಗ್ರೆಸ್ ಚುನಾವಣೆ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ಅತ್ಯಂತ ಸಂತೋಷಕರ ಮತ್ತು ಆಶಾದಾಯಕ ಬೆಳವಣಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಬೇಕು ಅಂತೇಳಿ ಇವತ್ತೇನು ಎಲ್ಲರೂ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಪ್ರತಿಫಲ ಸಿಗಲಿ ಅಂತೇಳಿ ಬಯಸ್ತೇನೆ. ಜೊತೆಗೆ ಆ ಹುದ್ದೆಗೆ ಇಷ್ಟೊಂದು ಗೌರವವನ್ನು ತಂದು ಕೊಟ್ಟನಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ.
ಸರಿ ಸರ್, ಜಿಲ್ಲೆಯಲ್ಲಿ ತಾವು ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಸುಮಾರು 3 ವರ್ಷ 8 ತಿಂಗಳ ಅವಧಿಯಲ್ಲಿ ತಾವು ಮಾಡಿರ್ತಕ್ಕಂಥ ಸೇವೆ ಈ ಬಾರಿ ನಿಮಗೆ ಎಷ್ಟು ಪ್ರತಿಫಲ ಸಿಗಬಹುದು?
ಇಡೀ ಜಿಲ್ಲೆಯ ಯುವಕರು, ನಮ್ಮ ಜಿಲ್ಲೆಯೆಲ್ಲ ಗೌರವಾನ್ವಿತ ಶಾಸಕರು, ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಎಲ್ಲರೂ ಕೂಡ ಗಮನಿಸಿದ್ದಾರೆ. ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಹಿಂದೆ ವಿರೋಧ ಪಕ್ಷ BJP ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮೇಲೆ ಅನೇಕ ಪ್ರಕರಣಗಳನ್ನು ಕೂಡ ದಾಖಲಿಸಿ ನಮ್ಮನ್ನು ಕುಗ್ಗಿಸಬೇಕು ಅಂತೇಳಿ ಏನೋ ಪ್ರಯತ್ನ ಮಾಡಿದರೂ ಕೂಡ ಯಾವುದೇ ಅವರ ಗೊಡ್ಡು ಬೆದರಿಕೆಗೆ, ಅವರ ಪ್ರಕರಣಗಳಿಗೆ ಬಗ್ಗದೆ ಈ ಪಕ್ಷವನ್ನು ಮುನ್ನಡೆಸಿದ್ದೇವೆ, ಹೋರಾಟ ಮಾಡಿದ್ದೇವೆ. ಆ ಎಲ್ಲದೂ ಕೂಡ ಈ ಜಿಲ್ಲೆಯ ಜನರಿಗೆ, ಯುವಕರಿಗೆ ಗೊತ್ತಿದೆ. ಹಾಗಾಗಿ ಯುವಕರು ನನ್ನ ಜೊತೆ ನಿಲ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರಿ ಸರ್, ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿ ಯುವಕರಿಗೆ ಸದುಪಯೋಗ ಪಡೆದಿರ್ತಕ್ಕಂಥ ಒಂದು ಗ್ಯಾರಂಟಿ ಯುವ ನಿಧಿ. ಆ ಗ್ಯಾರಂಟಿಯಲ್ಲಿ ಕೆಲವೊಂದಿಷ್ಟು ಕಾಂಗ್ರೆಸ್ದವರು ಇದ್ದಾರೆ, ಭಾರತೀಯ ಜನತಾ ಪಕ್ಷದವರು ಇದ್ದಾರೆ ಮತ್ತು ಪಕ್ಷಾತೀತರು ಇದ್ದಾರೆ. ನಿಮ್ಮ ಕಾಂಗ್ರೆಸ್ ಪಕ್ಷದ ಮೆಂಬರ್ಶಿಪ್ ಮಾಡ್ಕೊಳ್ಳಿಕ್ಕೆ, ನಿಮ್ಮನ್ನು ಮತವನ್ನು ಹಾಕಲಿಕ್ಕೆ ನೀವು ಯಾವ ರೀತಿ ರೂಟ್ ಪ್ಲ್ಯಾನ್ಗಳನ್ನು ಹೊಡ್ಕೊಂಡಿದ್ರಿ?
ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆಲ್ಲ, ಇಡೀ ಸಮಾಜಕ್ಕೆ, ಇಡೀ ರಾಜ್ಯದ ಜನತೆಗೆ, ರಾಜ್ಯದ ಯುವ ಜನತೆಗೆ ನೀಡಿರ್ತಕ್ಕಂಥ ಕೊಡುಗೆ ಅದು. ಅದನ್ನು ನಾವು ನಮ್ಮ ಯುವ ಕಾಂಗ್ರೆಸ್ ಚುನಾವಣೆಗಾಗಲಿ, ನಮ್ಮ ಪಕ್ಷದ ಹಿತಾಸಕ್ತಿಗಾಗಿ ಅದನ್ನು ಉಪಯೋಗಿಸ್ಕೊಳ್ಳೋಂಥ ಕೆಲಸವನ್ನು ನಾವು ಯಾವುದೂ ಕೂಡ ಮಾಡೋದಿಲ್ಲ. ಅವರಿಗೆ ಪ್ರೀತಿ ವಿಶ್ವಾಸ ಇದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ಬರಲಿ, ಯಾರನ್ನೂ ಕೂಡ ಒತ್ತಾಯಪೂರ್ವಕವಾಗಿ ನಾವು ಈ ಗ್ಯಾರಂಟಿ ಕೊಟ್ಟಿದ್ದೇವೆ ಅಂಥೇಳಿ ಅವ್ರನ್ನ ಒತ್ತಾಯ ಮಾಡಿ ಪಕ್ಷಕ್ಕೆ ಸೆಳಿತಕ್ಕಂಥ ಕೆಲಸವನ್ನು ನಾವು ಮಾಡೋದಿಲ್ಲ.
ಸರಿ ಸರ್, ತಾವು ವಿಲೇಜ್ನಲ್ಲಿ ಹೋಗಿದ್ರಿ, ಸುಮಾರು 6 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬರುವಂಥ ಟೋಟಲಿ ಎಂಟರ್ ವಿಧಾನಸಭಾ ಕ್ಷೇತ್ರಗಳಿಗೆ ತಾವು ಭೇಟಿ ಮಾಡಿದೆ. ಭೇಟಿ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಮಹಿಳೆಯರಿಗೆ ಸಿಕ್ಕಿರ್ತಕ್ಕಂಥ 2 ಗ್ಯಾರಂಟಿ, ಒಂದು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ. ಈ ಗ್ಯಾರಂಟಿ ಸದುಪಯೋಗ ಪಡೆದಿರ್ತಕ್ಕಂಥ ಮಹಿಳೆಯರು ತಮ್ಮ ಮಕ್ಕಳಿಗೆ ಈ ಚುನಾವಣೆಯಲ್ಲಿ ಯಾವ ರೀತಿ ಪ್ರೋತ್ಸಾಹ ತುಂಬ್ತಾ ಇದ್ದಾರೆ ಅಥವಾ ಆ ಗ್ಯಾರಂಟಿಯನ್ನು ನೂಟಲಾಗಿದ್ದಾರೆ?
ಇದು ಈ ಸರ್ಕಾರ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ನೀಡಿದೆ. ಜನರು ಅದರ ಸದುಪಯೋಗವನ್ನು ಪಡ್ಕೊಂಡು ಸಂತೃಪ್ತಿಯಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೆಚ್ಚಿನ ಒಲವು, ವಿಶ್ವಾಸ ಮೂಡಿದೆ. ಅನೇಕರು ಅವ್ರ ಮಕ್ಕಳಿಗೆ ನೀಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಡೆ ನೀವು ಕೂಡ ವಾಲ್ರಿ ಅಂತಕ್ಕಂಥ ಸಂದೇಶವನ್ನು ಅನೇಕ ಜನರು ನೀಡ್ತಾ ಇದ್ದಾರೆ.
ಸರಿ ಸರ್, 3 ವರ್ಷ ಅವಧಿಯಲ್ಲಿ, 3 ವರ್ಷ 8 ತಿಂಗಳ ಅವಧಿಯಲ್ಲಿ ತಾವು ಮಾಡಿರ್ತಕ್ಕಂಥ ಸಾಧನೆಗಳಲ್ಲಿ ಸ್ಟೂಡೆಂಟಿಗೆ ಮತ್ತು ಹಳ್ಳಿಯಿಂದ ಬರುವಂಥ ಯುವಕರಿಗೆ ಬಸ್ಸಿನ ಸೌಕರ್ಯಗಳನ್ನು ಮತ್ತು ಕ್ರೀಡೆ ವ್ಯವಸ್ಥೆಗಳನ್ನು, ಅವಾಗ ವಿರೋಧ ಪಕ್ಷದಲ್ಲಿ ನೀವು ಇದ್ರಿ, ಆಡಳಿತ ಪಕ್ಷದಲ್ಲಿ ಈಗ ತಾವು ಬಂದಿರಿ. ಆಡಳಿತ ಪಕ್ಷದಲ್ಲಿ ಬಂದಾಗ ನಿಮಗೊಂದು 4-5 ತಿಂಗಳು ಅವಕಾಶ ಸಿಕ್ಕಿದೆ. ಅವಾಗ ಸಂದರ್ಭದಲ್ಲಿ ನಿಮ್ಮ ಹೋರಾಟಗಳನ್ನು ಮತ್ತು ಸ್ಟೂಡೆಂಟ್ಗಳಿಗೆ ಮತ್ತು ಅಲ್ಲಿ ಸ್ಥಳೀಯದಲ್ಲಿ ಲೈಬ್ರರಿ ವ್ಯವಸ್ಥೆಗಳನ್ನಾಗಿರಲಿ, ಒಂದು ಆಟದ ಮೈದಾನ ವ್ಯವಸ್ಥೆಗಳನ್ನಾಗಿರಲಿ, ಈ ವಿಷಯದ ಬಗ್ಗೆ ತಾವು ಯಾವ ರೀತಿ ಧ್ವನಿ ಎತ್ತಿದ್ರಿ?
ಹಿಂದೆ ನಾನು ವಿದ್ಯಾರ್ಥಿ ಕಾಂಗ್ರೆಸ್ನ Student Federation of India SFIನ ಅಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಯಾವುದು ಗ್ರಾಮಗಳಿಗೆ ಬಸ್ಸು ಅಡೆತಡೆ ಇತ್ತು ಅದನ್ನೆಲ್ಲ ಹೋರಾಟದ ಮುಖಾಂತರ ನಾವು ಪಡ್ಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದೇವೆ. ಈಗೂ ಕೂಡ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಲ್ಲಿ ಗ್ರಾಮೀಣ ಭಾಗದಲ್ಲಿ ಏನೇನು ಸವಲತ್ತುಗಳು ಕಮ್ಮಿ ಇದೆ ವಿದ್ಯಾರ್ಥಿಗಳಿಗೆ, ಅದನ್ನು ಸರಿಪಡಿಸಲಿಕ್ಕೆ ನಮ್ಮ ನಾಯಕರ ಜೊತೆ ಮತ್ತು ಶಾಸಕರ ಜೊತೆ ಚರ್ಚೆ ಮಾಡಿ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೇವೆ. ಆ ವಿಶ್ವಾಸ ಕೂಡ ನಮಗಿದೆ.
ಸರಿ, ಈಗ ತಾವು ಮತವನ್ನು ಹಾಕಿಸ್ತಾ ಇದ್ರಿ, ಆನ್ಲೈನ್ ಮುಖಾಂತರ ತಾವು ಮತವನ್ನು ಹಾಕಿಸುವಂಥ ಪ್ರಯತ್ನಗಳನ್ನು ತಾವು ಕೇಳ್ತಾ ಇದ್ರಿ. ಆದರೆ ಕೇಳುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮತದಾರರು ನಿಮ್ಮ ಮುಂದ್ಗಡೆ ರಿಕ್ವೆಸ್ಟನ್ನು ಇಟ್ಟಿರ್ತಾರೆ, ಬ್ರದರ್ ಇದನ್ನು ಆಗಬೇಕಾಗಿತ್ತು, ಇದನ್ನು ಆಗಿಲ್ಲ, ಈಗ ನಿಮ್ಮ ಸರ್ಕಾರ ಇದೆ, ಹೇಳಿಸಿ ಮಾಡಿಸಿ ಅಂತ ಹೇಳಿರ್ತಾರೆ. ಅಂಥ ಮೇಜರ್ ಸಮಸ್ಯೆ ನಿಮ್ಮ ಮುಂದ್ಗಡೆ ಬಂದಿದೆ ಯಾವುದು ಯೂತ್ಸಿಗೆ?
ಅನೇಕ ಸಮಸ್ಯೆಗಳಿರ್ತಾವು. ಇಲ್ಲಿ ಕಾಲೇಜಿಗೆ ಕಲಿತಾಕಿರ್ತಾ ಬರೋ ವಿದ್ಯಾರ್ಥಿಗಳು ಹಾಸ್ಟೆಲ್ ಸಮಸ್ಯೆ ಮತ್ತು ಇನ್ನು ಮುಂತಾದ ಸಮಸ್ಯೆಗಳು, ನಮಗೆ ಹಾಸ್ಟೆಲ್ ಮಾಡಿಸ್ಕೊಡ್ರಿ, ಅದು ಮಾಡಿಸ್ಕೊಡ್ರಿ ಅಂತ ಕೇಳ್ತಿದ್ದಾರೆ. ನಮ್ಮ ಶಾಸಕರ ಜೊತೆ ಮತ್ತು ನಮ್ಮ ಹಿರಿಯ ಮುಖಂಡರ ಜೊತೆ ಚರ್ಚೆ ಮಾಡಿ ಅನೇಕ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಟ್ಟಿದ್ದೇವೆ.
ಸರಿ, ಒಂದು ವಿಷಯ ಕೇಳಿದೆ ನಾನು, ಈ ಕ್ಷೇತ್ರದಲ್ಲಿ ಶಾಸಕರ ಪುತ್ರ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತೇಳಿ, ತಾವು ಹಾಲಿ ಅಧ್ಯಕ್ಷರಾಗಿ ಈ ಚುನಾವಣೆ ಯಾವ ರೀತಿ ಹೋಗಬಹುದು? ಶಾಸಕರ ಪುತ್ರ ಅವರ ಬಲದಿಂದ ಅವ್ರು ಮಾಡಬಹುದು, ತಾವು ಹಾಲಿ ಅಧ್ಯಕ್ಷರಾಗಿ ನಿಮ್ಮ ಬಲದಿಂದ ನೀವು ಮಾಡಬಹುದು. ಇದು ಏನೋ MP ಚುನಾವಣೆ ರೀತಿಯಿಂದ ಹಣಬಲ, ತೋಳ್ಬಲ ಮತ್ತು ಅಧಿಕಾರ ಬಲದಿಂದ ಹೋಗುತ್ತಾ, ಅಥವಾ ಸಾಮಾನ್ಯ ಬಡ ಕುಟುಂಬದ ಬಂದಿರತಕ್ಕಂಥ ವ್ಯಕ್ತಿಯ ಮೇಲೆ ಒಂದು ಅನುಕಂಪದ ಮೇಲೆ, ಒಂದು ಅಧಿಕಾರದ ಮೇಲೆ ಈ ಚುನಾವಣೆ ಹೋಗುತ್ತಾ?
ಈ ಚುನಾವಣೆ ಇವತ್ತು ಇಲ್ಲಿ ಕೂಡ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಹಣನೂ ಕೂಡ ಇವತ್ತು ಹರಿತಾ ಇದೆ. ಅತ್ಯಂತ ಖೇದಕರ ಸಂಗತಿ ಇದು. ಯುವ ಕಾಂಗ್ರೆಸ್ ಚುನಾವಣೆಯನ್ನು ನಮ್ಮ ಪಕ್ಷದ AICC ವರಿಷ್ಠರು ಒಬ್ಬ ಬಡ ಕುಟುಂಬದ ವ್ಯಕ್ತಿನೂ ಕೂಡ ನಮ್ಮ ಪಕ್ಷದ ಪ್ರಮುಖ ವ್ಯಕ್ತಿಯಾಗಿ ಹೊರಹೊಮ್ಮಬೇಕು, ಅವನಿಗೂ ಕೂಡ ಈ ಪಕ್ಷದಲ್ಲಿ ಒಂದು ಪ್ರಾತಿನಿಧ್ಯ ಸಿಗಬೇಕು ಅಂತಕ್ಕಂಥ ಒಂದು ಗುರಿಯೊಂದಿಗೆ ಈ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಇವತ್ತು ಈ ಚುನಾವಣೆಯಲ್ಲೂ ಕೂಡ ಹಣ ಹರಿತಾ ಇದೆ. ಹಣ ಹರಿದ್ರೂ ಕೂಡ ಇವತ್ತು ಭಾಳಷ್ಟು ಜನ ಈ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ನನಗೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನನಗೆ ಅತ್ಯಂತ ತೃಪ್ತಿಕರವಾಗಿದೆ, ಸಮಾಧಾನಕರ ತಂದಿದೆ. ಇವತ್ತು ಬಡವರು ಮಕ್ಕಳು ಕೂಡ ಬೆಳಿಬೇಕು ಅಂತಕ್ಕಂಥ ವಿಶ್ವಾಸವನ್ನು ಈ ಜಿಲ್ಲೆಯ ಯುವಕರು ನನ್ನ ಜೊತೆಯಾಗಿ ನಿಂತು ಅದಕ್ಕೆ ಒಂದು ಪುಷ್ಟಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ಎಲ್ಲ ಜಿಲ್ಲೆಯ ಯುವಕರಿಗೆ ನಾನು ಆಭಾರಿಯಾಗಿದ್ದೇನೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ನನ್ನ ವಿರುದ್ಧ ಶಾಸಕರ ಪುತ್ರ ಕೂಡ ಸ್ಪರ್ಧಿಸಿದ್ರು ಕೂಡ ಅವರು ಕೂಡ ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಹಣ ಬಲ, ಅಧಿಕಾರದ ಬಲ ಇರ್ತದೆ. ನಮಗೇನೂ ಕೂಡ ಇಲ್ಲ ಅಂದರೂ ಕೂಡ ಈ ಜನರ ಬೆಂಬಲ ನನಗೆ ಸದಾ ಇದೆ. ಹಾಗಾಗಿ ನಾನು ಜನರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರಿ ಸರ್, ಇಲ್ಲಿ ಹಣಬಲ ತೋಳ್ಬಲ ಅನ್ನೋದಕ್ಕಿಂತ ಅವರವರ ಕೆಪಾಸಿಟಿ ಮೇಲೆ, ಅವರ ಇದು ಇಚ್ಛಾಶಕ್ತಿಯ ಮೇಲೆ ಅವರು ಚುನಾವಣೆ ಮಾಡ್ತಾರಂತ ಹೇಳ್ತೀರಿ. ಆದರೆ ಇದು ವಿರೋಧ ಪಕ್ಷ ಚುನಾವಣೆ ಅಲ್ಲ, ಈ ಸ್ಥಳೀಯ ಪಕ್ಷದ್ದು ಮತ್ತು ಮನೆಯ ಮಕ್ಕಳ ಜೊತೆಯಲ್ಲಿ ಹಿರಿತನ ಯಾರು ತಗೋಬೇಕು, ಯಾರು ಸೂಕ್ತವಾಗಿದ್ದಾರೆ ಮತ್ತು ಅವ್ರ ಪರವಾಗಿದ್ದಿರ್ತಕ್ಕಂಥ ಬೆಂಬಲಿಗರು ಯಾರಿಗೆ ಚುನಾವಣೆಯಲ್ಲಿ ಅಧಿಕಾರ ಕೊಡ್ತಾರೆ ಅವ್ರು ಸ್ವೀಕರಿಸ್ತಾರೆ ಅಂತ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಈ ದುಡ್ಡು ಹಂಚಿಕೆಗಳನ್ನಾದರೆ ಹೊರಗಿನ ಚುನಾವಣೆ ಸಂದರ್ಭದಲ್ಲಿ ಎಷ್ಟು ಹೋಗಬಹುದು ಸರ್?
ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕವಾಗಿ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು ಅಧ್ಯಕ್ಷ ಸ್ಥಾನಕ್ಕೆ. ಇವತ್ತು ನಾನೇ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಹಂಬಲದೊಂದಿಗೆ ಮಾಡ್ತಾ ಇರ್ತಾರೆ ಚುನಾವಣೆನ. ಅವರು ಹಣ ಬಲವನ್ನು ತೋರಿಸ್ತಾ ಇರ್ತಾರೆ. ಆದರೂ ಕೂಡ ಇವತ್ತು ಚುನಾವಣೆ ಅಂದ ನಂತರ ಇವತ್ತು ಹಣ ಹಂಚೋದು ಅದು ಇವತ್ತು ಸರ್ವೇ ಸಾಮಾನ್ಯವಾಗಿ ಹೋಗಿದೆ. ಆದರೆ ಏನೇ ಆಗಲಿ ಇದಕ್ಕೆ ಅಂತಿಮ ನಿರ್ಧಾರವನ್ನು ಜನ ತೆಗೆದುಕೊಳ್ತಾರೆ. ಅವರ ಒಂದು ಇದಕ್ಕೆ ನಾವು ತಲೆ ಬಾಗಲೇಬೇಕಾಗ್ತದೆ. ಜನರ ಒಂದು ತೀರ್ಮಾನ ಅಂತಿಮ.
ಸರಿ, ಜನರ ತೀರ್ಮಾನ ಅಂತಿಮ ತೀರ್ಮಾನ ಅಂತ ತಾವು ಹೇಳ್ತಾ ಇದ್ದೀರಿ. ನಿಮ್ಮ ಧ್ವನಿ ಸ್ಟೈಲು ಮತ್ತು ನೀವು ಹೇಳ್ತಾ ಇರುವಂಥ ವ್ಯೂ ನೋಡಿದರೆ ನನಗಿದು ಲೋಕಸಭೆ ಚುನಾವಣೆ ಕಾಣ್ತಾ ಇದೆ, ಆ ರೇಂಜ್ನಲ್ಲಿ ತಾವು ಹೇಳ್ತಾ ಇದ್ದೀರಿ. ಇದರಲ್ಲಿ ಶಾಸಕರ, ಬೂತ್ ಅಧ್ಯಕ್ಷರ, ಜಿಲ್ಲಾ ಅಧ್ಯಕ್ಷರ, ಸಿಟಿ ಅಧ್ಯಕ್ಷರ ಪಾತ್ರ ಏನಿದೆ ಈ ಚುನಾವಣೆಯಲ್ಲಿ? ಅಥವಾ ಅವರು ಈ ಚುನಾವಣೆಗೆ ಪಾತ್ರ ವಹಿಸ್ತಾರಾ ಅಥವಾ ಪಾತ್ರ ವಹಿಸೋದಿಲ್ಲ?
ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಶಾಸಕರ ಆದಿಯಾಗಿ, ಪಕ್ಷದ ಜಿಲ್ಲಾಧ್ಯಕ್ಷರ ಆದಿಯಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಮತ್ತು ನಮ್ಮ ಇತರೆ ಪಕ್ಷದ ಹಿರಿಯ ಮುಖಂಡರಾಗಲಿ ಯಾರೂ ಕೂಡ ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡಿಲ್ಲ. ಅವ್ರು ಯಾರೂ ಕೂಡ ಇದರೊಳಗೆ ಭಾಗವಹಿಸಿಲ್ಲ. ಇದು ಅತ್ಯಂತ ಸ್ವತಂತ್ರವಾಗಿ ನಡೀತಾ ಇದೆ. ಅವರ ಸ್ವ ಸಾಮರ್ಥ್ಯ, ಅವರ ಒಂದು ಸಾಮರ್ಥ್ಯದ ಮೇಲೆ ಈ ಚುನಾವಣೆ ನಡೀತಿದೆ. ಯಾರೂ ನಾಯಕರು ಕೂಡ ಈ ಚುನಾವಣೆಯಲ್ಲಿ ಭಾಗವಹಿಸಿಲ್ಲ.
ಈ ಚುನಾವಣೆಯಲ್ಲಿ ಯಾರೂ ಕೂಡ ಭಾಗವಹಿಸಿಲ್ಲ. ಸರಿ, ಈ ಚುನಾವಣೆ ಅಂತ್ಯ ಸೆಪ್ಟೆಂಬರ್ 20ನೇ ತಾರೀಕಿಗಿದೆ. ಆ ಸೆಪ್ಟೆಂಬರ್ 20ನೇ ತಾರೀಕಿನವರೆಗೆ ಪ್ರಸನ್ನ ಹಿರೇಮಠ ಅವರು ತಮ್ಮ ಬಲ, ತಮ್ಮ ಯುವಕರ ಶಕ್ತಿಯಿಂದ ಎರಡನೇ ಬಾರಿಗೆ ಅಧಿಕಾರ ಸ್ವೀಕರಿಸ್ಕೊಳ್ಳಿಕ್ಕೆ ಎಷ್ಟು ಯಶಸ್ಸಾಗಬಹುದು?
100ಕ್ಕೆ 100ರಷ್ಟು ವಿಶ್ವಾಸ ಇದೆ. ಈ ಜಿಲ್ಲೆಯ ಯುವಕರು ನನ್ನ ಕೈ ಹಿಡಿತಾರೆ, ನನ್ನ ಬೆಳೆಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಸಫಲರಾಗ್ತೇವೆ.
ಯಾವ ವಿಷಯದ ಮೇಲೆ ಮತ ಕೇಳ್ತಾ ಇದ್ರಿ, ಯಾವ ವಿಷಯದ ಮೇಲೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರಿ, ನಿಮಗೆ ಯಾಕೆ ಆಯ್ಕೆ ಮಾಡಬೇಕು?
ಈ ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷನಾಗಿ ಈ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿದೆ. ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿದ್ದಾಗ ನಾನು ಈ ಪಕ್ಷವನ್ನು ಕಟ್ಟಿದ್ದೇನೆ, ಹೋರಾಟ ಮಾಡಿದ್ದೇನೆ, ಸಂಘಟನೆ ಮಾಡಿದ್ದೇನೆ. ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರೋದರಲ್ಲಿ ನಂದು ಕೂಡ ಒಂದು ಸಾಸಿವೆ ಕಾಳಿನಷ್ಟು ಶ್ರಮ ಇದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅದನ್ನು ಈ ಜಿಲ್ಲೆಯ ಯುವಕರು ಗಮನಿಸಿದ್ದಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಪಕ್ಷ ಅಧಿಕಾರದಲ್ಲಿದೆ, ಇನ್ನೊಂದು ಬಾರಿ ಅವರು ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಒಂದು ಚಿಂತನೆ ಈ ಜಿಲ್ಲೆಯ ಯುವ ಜನರಲ್ಲಿದೆ. ಅವರೆಲ್ಲರೂ ಕೂಡ ನನ್ನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರಿ ಸರ್, ಒಂದು ಸಾಸಿವೆ ಕಾಳಿನಂಥ ರೀತಿಯಿಂದ ನಂದು ಕೂಡ ಒಂದು ಈ ಅಧಿಕಾರಕ್ಕೆ ಬರಲು ಪಾಲಿದೆ ಅಂತ ಹೇಳ್ತಾರೆ. ಲೋಕಸಭೆಯಲ್ಲಿ ಯಾಕೆ ಪರಾಜಿತ ಆದರೆ ಸರ್?
ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದರು. ನಮ್ಮ ಪಕ್ಷದಿಂದ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅಂತೇಳಿ ಸ್ಪರ್ಧೆ ಮಾಡಿದರು. ಇವತ್ತು ಹಣಬಲದಿಂದ ಬಸವರಾಜ ಬೊಮ್ಮಾಯಿಯವರು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನು ಹರಿಸಿದರೂ ಕೂಡ ಈ ಜಿಲ್ಲೆಯ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಕೇವಲ 40,000 ಮತಗಳಲ್ಲಿ ಅಂತರದಲ್ಲಿ ಗೆದ್ದಿದ್ದನ್ನು ನೋಡಿದರೆ ನಾವು ಚುನಾವಣೆಯಲ್ಲಿ ಸೋತಿರ್ಬೋದು, ಆದರೆ ನೈತಿಕವಾಗಿ ಗೆದ್ದಿದ್ದೇವೆ, ಜನರ ಮನಸ್ಸನ್ನು ಗೆದ್ದಿದ್ದೇವೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಇಷ್ಟೊತ್ತು ಮಾತನಾಡಿದ್ವಿ, ಈಗ ರಿಸಲ್ಟ್ ಬರುವವರೆಗೆ ಹಾಲಿ ಅಧ್ಯಕ್ಷ ನೀವೇ ಆಗಿರ್ತೀರಿ. ಈ ಮೂಡ ಹಗರಣ, ST ಹಗರಣ ಬಗ್ಗೆ, ಇದ್ರ ಬಗ್ಗೆ ತಮ್ಮ ಒಂದು ವಿಚಾರ ಏನಿದೆ ಸರ್? ಒಂದು ಪಕ್ಷದ ರೀತಿಯಿಂದ ನೋಡ್ತಾ ಹೋದರೆ ಈಗಿನ ಯುವಕರು ತಾವೇನು ಮತ ಹಾಕಲಿಕ್ಕೆ, ಮತ ನಮಗೆ ಕೊಡಿ ಅಂತ ತಾವೇನು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರಲ್ಲ, ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಮತದಾರರು ನಿಮ್ಗೇನು ಹೇಳ್ತಾ ಇದ್ದಾರೆ ಈ ಮೂಡ ಹಗರಣ, ST ಮೀಸಲು ಹಗರಣ ಬಗ್ಗೆ?
ಈ ಎರಡೂ ಹಗರಣಗಳು BJPಯವರಿಗೆ ಬೇಕಾಗೈತಿ, ನಮ್ಮ ಜನಸಾಮಾನ್ಯರಿಗೆ ಇದು ಹಗರಣಗಳ ಅವಶ್ಯಕತೆ ಇಲ್ಲ. ಈ ಯಾವುದೇ ಹಗರಣಗಳು ಕೂಡ ಈ ಸರ್ಕಾರದಲ್ಲಿ ನಡೆದಿಲ್ಲ. BJPಯವರು ನಾವು ಸತ್ತಿಲ್ಲ, ಜೀವಂತ ದೇವಿ ಅಂತೇಳಿ ತೋರಿಸ್ಕೊಳಕ್ಕೆ ಮಾತ್ರ ಈ ಹಗರಣಗಳನ್ನು ಬೆನ್ನತ್ತಿ ಹೊಂಟರ ವಿನಃ ಇದು ಯಾವುದೇ ಹಗರಣಗಳು ಕೂಡ ನಡೆದಿಲ್ಲ. ಸಿದ್ದರಾಮಯ್ಯನವರು 40-45 ವರ್ಷಗಳ ಸಾರ್ವಜನಿಕ ಜೀವನದಲ್ಲಿ ಯಾವುದೋ ಒಂದು ಕಪ್ಪು ಚುಕ್ಕಿಯಲ್ಲದೆ ಈ ರಾಜ್ಯವನ್ನು ಮುನ್ನಡೆಸಿದ್ದಾರೆ. ಇದು BJPಯವರಿಗೆ ನಾವು ಜೀವಂತ ಅದೇವಿ ಅಂತಕ್ಕಂಥದ್ದನ್ನು ಈ ರಾಜ್ಯದ ಜನರಿಗೆ ತೋರಿಸಲಿಕ್ಕೆ ಮಾತ್ರ ಈ ಹಗರಣಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ ವಿನಃ ಈ ಹಗರಣದಲ್ಲಿ ಯಾವುದೇ ಹುರುಳಿಲ್ಲ.
ಸರಿ ಸರ್, ಕೊನೆಯದಾಗಿ ಈ ಹಗರಣ ವಿಷಯದಿಂದ, ಈ ಹಗರಣದ ಒಂದು ಕಪ್ಪು ಚುಕ್ಕಿಯಿಂದ ಅದಕ್ಕೆ ಅಂತ್ಯ ಸಿಗಲಿಕ್ಕೆ ಇನ್ನೂ ಜುಡಿಷಿ ಫೈನಲ್ ಆಗಿಲ್ಲ. ಮೊನ್ನೆ ಕೂಡ ರಾಜ್ಯಪಾಲ ಅವರು ಇದನ್ನು ಕೊಟ್ಟಿದ್ದರು, ಆದರೂ ಕೂಡ ಅದು ತಡೆ ಆಜ್ಞೆ ಆಗಿದೆ. ಆ ವಿಷಯದನ್ನು ಈ ಚುನಾವಣೆ ಮೇಲೆ ಎಷ್ಟು ಪರಿಣಾಮ ಬೀಳಬಹುದು?
ಈ ಚುನಾವಣೆಗೂ ಆ ಹಗರಣಗಳಿಗೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಜಾರಿ ಮಾಡಿದ್ದಕ್ಕೂ ಯಾವುದೇ ಸಂಬಂಧ ಇಲ್ಲ. ಈ ಚುನಾವಣೆ ಇದರ ಪಾಡಿಗೆ ನಡೀತಾ ಇದೆ. ಆ ಹಗರಣಗಳು BJPಯವ್ರ ಪಾಡಿಗೆ BJPಯವ್ರು ನಡೆಸ್ತಾ ಇದ್ದಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ.
ಸರಿ ಸರ್, thank you. ಕೊನೆಯದಾಗಿ ನಮ್ಮ News43 India ಮುಖಾಂತರ 6 ವಿಧಾನಸಭಾ ಕ್ಷೇತ್ರ ಮತ ಬಾಂಧವರಿಗೆ ಪ್ರಸನ್ನ ಹಿರೇಮಠ ಅವರು ಎರಡನೇ ಬಾರಿಯ ಅಧ್ಯಕ್ಷರಿಗಾದಿ ಹಿಡಿಯಲಿಕ್ಕೆ ಮತ್ತು ಯುವಕರಿಗೆ ಮತ್ತು ನೂತನ ಆಗುವಂಥ ಮೆಂಬರ್ಶಿಪ್ ಯುವಕರಿಗೆ ಮತ್ತು ಮತದಾರರಿಗೆ ನಮ್ಮ News43india ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಸರ್? ಒಂದು ರಿಕ್ವೆಸ್ಟ್ ಮೆಸೇಜ್ ಏನು ಕೊಡ್ತೀರಿ ಅವರಿಗೆ?
ಈ ಜಿಲ್ಲೆಯ ಯುವಕರಿಗೆ ನಿಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇನೆ. ಹಿಂದೆ ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿದ್ದಾಗ ಹೋರಾಟವನ್ನು ಮಾಡಿ ಈ ಪಕ್ಷವನ್ನು ಅಧಿಕಾರಕ್ಕೆ ತರಲಿ ನಾನು ಕೂಡ ಒಂದು ಸಾಸಿವೆ ಕಾಳಿನಷ್ಟು ಪ್ರಯತ್ನವನ್ನು ಮಾಡಿದ್ದೇನೆ. ಆದ್ದರಿಂದ ಈ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇನ್ನೊಂದು ಬಾರಿ ನನಗೆ ಅಧ್ಯಕ್ಷ ಆಗಲಿಕ್ಕೆ ತಾವೆಲ್ಲರೂ ಕೂಡ ನನಗೆ ಬೆನ್ನಿಗೆ ಬೆನ್ನು ಕೊಟ್ಟು, ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನೀವು ನನಗೆ ಮತವನ್ನು ನೀಡಿ ಇನ್ನೊಂದು ಬಾರಿಗೆ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತೇನೆ.
Thank you sir, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಿಮ್ಮ ಒಂದು ಮತದಾರರ ರಿಕ್ವೆಸ್ಟ್ ಮಾಡಿಕೊಳ್ಳುವಂಥ ಹೋಗುವಂಥ ಸಂದರ್ಭದಲ್ಲಿ ತಾವು ಮತ್ತು ಯುವಕರ ಜೊತೆ ಹೋಗುವಂಥ ಸಂದರ್ಭದಲ್ಲಿ ಕೂಡ ನಮಗೆ ಅವಕಾಶ ಮಾಡಿಕೊಟ್ರಿ. ಆ ವಿಜಯೋತ್ಸವ ಆದಷ್ಟು ಬೇಗ ಎರಡನೇ ಬಾರಿಗೆ ನಿಮಗೆ ಸಿಗಲಿ. ಸಾಸಿವೆ ಕಾಲಿನಿಂದ ಒಂದು ಮೇಲಿನ ಎತ್ತರಕ್ಕೆ ಹೋಗಿ ಇನ್ನಷ್ಟು ಹೆಚ್ಚು ಸಾಧನೆ ಮಾಡಲಿ ಮತ್ತು ಈ ಕ್ಷೇತ್ರದ ಡೆವಲಪ್ಮೆಂಟ್ ಹಾದಿಯಲ್ಲಿ ಇನ್ನೂ ಸ್ವಲ್ಪ ಹೋಗಲಿ ಅಂತ ಹೇಳುತ್ತಾ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಎರಡನೇ ಬಾರಿಯ ಅವಧಿಯಲ್ಲಿ ಅಧ್ಯಕ್ಷರು ನೀವೇ ಆಗಲಿ ಅಂತ ಹೇಳುತ್ತಾ ನಮ್ಮ ಸಂದರ್ಶನ ಮುಖಾಂತರ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್.